Suddhimane ವೀಕ್ಷಕರಿಗೆ ಸ್ವಾಗತ. ಕೋನಸಂದ್ರ ಕಾಂಗ್ರೆಸ್ ಯುವ ಮುಖಂಡರಾದ ಅಶ್ವಥ್ರವರ ಹುಟ್ಟುಹಬ್ಬದ ಪ್ರಯುಕ್ತ ಸರ್ಕಾರಿ ಶಾಲಾ ಮಕ್ಕಳಿಗೆ ಉಚಿತ ಬ್ಯಾಗ್ ಹಾಗೂ ಕಲಿಕಾ ಸಾಮಗ್ರಿಗಳ ವಿತರಣೆ ಹಾಗೂ ಆರೋಗ್ಯ ಶಿಬಿರ ಮತ್ತು ರಕ್ತದಾನ ಶಿಬಿರಗಳನ್ನು ಹಮ್ಮಿಕೊಂಡು ಗ್ರಾಮದಲ್ಲಿ ಬಡ ಜನತೆಗೆ ಆಹಾರ ಕಿಟ್ಗಳನ್ನು ವಿತರಣೆ ಮಾಡುವ ಮೂಲಕ ಹುಟ್ಟುಹಬ್ಬವನ್ನು ಸರಳವಾಗಿ ಅಭಿಮಾನಿಗಳು ಆಚರಿಸಿದ್ದಾರೆ. ಇನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಮುಖಂಡರಾದ ಕೋನಸಂದ್ರ ದೇವರಾಜು, ಗ್ರಾಮದ ಹಿರಿಯರಾದ ಹೊಸಣ್ಣ, ನಂಜುಂಡಪ್ಪ, ಮರಿಯಪ್ಪ, ಚಿಕ್ಕಿರಪ್ಪ, ಆನೆಪ್ಪ, ವೀರಪ್ಪ ರೆಡ್ಡಿ, ಡೋಬಿ ನಾಗರಾಜು ಹಾಗೂ ಗಿಡ್ಡೇನಹಳ್ಳಿ ನಾಗರಾಜು, ಗ್ರಾಮ ಪಂಚಾಯಿತಿ ಸದಸ್ಯರಾದ ಅಮರ್ನಾಥ್, ಎ ಮಂಜುನಾಥ್, ನಾರಾಯಣಸ್ವಾಮಿ, ಪ್ರವೀಣ್, ನಾಗರಾಜು, ಕಿಶೋರ್ ರೆಡ್ಡಿ, ತೇಜಸ್, ವಿಜಯ್, ಜನಾರ್ದನ್, ಸುಮಂತ್, ಜಿಗಣಿ ಮುಕುಂದ್, ಸಿದ್ದು ಹಾಗೂ ಪರಶುರಾಮ್ ಮತ್ತು ಗ್ರಾಮಸ್ಥರು, ಅಭಿಮಾನಿಗಳು, ಸುತ್ತಮುತ್ತಲಿನ ಸ್ನೇಹಿತರು ಭಾಗವಹಿಸಿ ಸರಳವಾಗಿ ಈ ಅಶ್ವಥ್ರವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದರು.
ನನ್ನ ಸ್ನೇಹಿತ, ಆತ್ಮೀಯ ಸ್ನೇಹಿತರಿಗೆ ಜನ್ಮದಿನದ ಶುಭಾಶಯಗಳು ಕೊಡ್ತಾ, ಈ ಇತ್ತೀಚ ಇತ್ತೀಚಿನ ದಿನಗಳಲ್ಲಿ ತುಂಬಾ ಆಡಂಬರವಾಗಿ ಬರ್ತ್ಡೇಗಳನ್ನ ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ಆದ್ರೆ ನನ್ನ ಸ್ನೇಹಿತ ಒಂದು ಪರಿಪೂರ್ಣವಾದ ಅರ್ಥ ಕೊಟ್ಟು ಶಾಲಾ ಮಕ್ಕಳಿಗೆ, ಅದರಲ್ಲೂ ಸರ್ಕಾರಿ ಶಾಲಾ ಮಕ್ಕಳಿಗೆ ಬ್ಯಾಗುಗಳು ಮತ್ತು ಉಚಿತವಾಗಿ ಗ್ರಾಮಸ್ಥರಿಗೆ ಉಚಿತವಾದಂತಹ ಕಿಟ್ಗಳು, ರೇಷನ್ ಕಿಟ್ಗಳು, ಗ್ರಾಮದಲ್ಲಿ ಗ್ರಾಮಸ್ಥರಿಗೆ ಎಲ್ರಿಗೂ ಅನುಕೂಲ ಆಗ್ಲಿ ಅಂತ ಹೇಳ್ಬಿಟ್ಟು ಆ ತಪಾಸಣಾ ಚಿಕಿತ್ಸಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಈತ ಇಂತಹ ಅನೇಕ ಕಾರ್ಯಕ್ರಮಗಳು ಅವ್ರ ನೇತೃತ್ವದಲ್ಲಿ ಮೂಡ್ ಬರ್ಲಿ ಅಂತ ನಾನು ಮತ್ತು ನಮ್ಮ ಸ್ನೇಹಿತರೇನಿದೆ ಅವರೆಲ್ಲರೂ ಪರವಾಗಿ ಅವ್ರಿಗೆ ತುಂಬ ಹೃದಯದಿಂದ ಹಾರೈಸ್ತೀವಿ. ದೇವರು ಅವ್ರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ಅವ್ರ ಕುಟುಂಬನ ಕಾಪಾಡ್ಲಿ ಅಂತ ಕೇಳ್ಕೊಳ್ತೀವಿ.
ಅಂದ್ರೆ ರೆಸಾರ್ಟ್ ಅಲ್ಲಿ ಮಾಡೋದಕ್ಕಿಂತ ಸರ್ಕಾರಿ ಶಾಲೆಯಲ್ಲಿ ಮಾಡಿದ್ರೆ ನಾವು ನಮ್ಮ ಕನ್ನಡ ಭಾಷೆಗೆ ಒತ್ತು ಕೊಟ್ಟಂಗ ಆಗುತ್ತೆ.
ಸರ್, ಇವತ್ತಿನ ದಿವಸ ಏನಾಗಿದೆ, ಸರ್ಕಾರಿ ಶಾಲೆಗಳನ್ನ ಮರೆಯುವಂತ ಸ್ಥಿತಿಗೆ ಹೋಗ್ಬಿಟ್ಟಿದ್ದಾವೆ. ಇಂಥ ಸ್ಥಿತಿಗಳಲ್ಲಿ ಈ ಮೆಂಬರ್ಗಳಾಗಿ ಅವರು ಒಂದು ಸಂಸ್ಥೆಗಳನ್ನ ಕರ್ಕೊಂಡ್ಬಂದು ಒಳ್ಳೆ ಉತ್ತಮವಾದ ಕಟ್ಟಡನ ನಿರ್ಮಾಣ ಮಾಡಿದ್ದಾರೆ. ಮೊದಲನೇದಾಗ ಅವ್ರಿಗೆ ಗ್ರಾಮಸ್ಥರ ಪರವಾಗಿ, ಸಾರ್ವಜನಿಕರ ಪರವಾಗಿ ಅವ್ರಿಗೆ ಧನ್ಯವಾದಗಳು ಹೇಳ್ಬೇಕು. ಯಾರ್ಯಾರು ಸಹಕಾರ ಕೊಟ್ಟಿದ್ದಾರೆ ಅವ್ರಿಗೆಲ್ಲ. ಇವತ್ತಿನ ದಿವಸ ರೆಸಾರ್ಟು ನಾವು ನೋಡ್ತಾ ಇರ್ತೀವಿ, ರೆಸಾರ್ಟ್ ಮತ್ತೆ ಬೀದಿ ಬೀದಿಗಳಲ್ಲಿ ಕಟೌಟ್ಗಳು ಹಾಕೊಂತಾರೆ. ಆದ್ರೆ ಅದು ಅರ್ಥ ಅಲ್ಲ, ವೇಸ್ಟ್.
ಜೀವನ ವೇಸ್ಟ್ ಅನ್ಸುತ್ತೆ. ಇವ್ರು ಪರಿಪೂರ್ಣವಾಗಿ ಮಾಡ್ಕೊಂಡಿದ್ದಾರೆ, ಅದಕ್ಕೊಂದು ಅರ್ಥ ಕೊಟ್ಟಿದ್ದಾರೆ. ನನ್ನ ಸ್ನೇಹಿತ ಅಂತ ಹೇಳ್ಕೊಳಕ್ಕೆ ನಮ್ಗೆಲ್ರೂ ಅನುಕೂಲ, ತುಂಬಾ ಹೆಮ್ಮೆ ಆಗ್ತಾ ಇದೆ. ಯಾವ್ದೋ ಒಂದು ಕಾರ್ಯಕ್ರಮದಲ್ಲಿ ಏನೋ ಒಂದು ಸ್ಪಾನ್ಸರ್ ಕೇಳಿದ್ವಿ, ನನ್ನ ಹೆಸರು ಎಲ್ಲೂ ಬರಬಾರ್ದು ಅಂತ ಹೇಳಿದ್ರು. ಅದು ಜೀವನ. ನಾವು ಏನೋ ಒಂದ್ ರೂಪಾಯಿ ಕೊಟ್ಬಿಟ್ಟು ಎಲ್ರಿಗೂ ಹೇಳ್ಕೊಂಡ್ ಬನ್ನಿ ಅನ್ನೋ ಜೀವನ ಅಲ್ಲ. ನಮ್ಮ ಸ್ನೇಹಿತ ಇಂಥ ಒಂದು ಅನುಕೂಲಕರವಾದಂತ ವಾತಾವರಣದಲ್ಲಿ ಎಲ್ರಿಗೂ ಗ್ರಾಮಸ್ಥರಿಗೆ ಅನುಕೂಲ ಆಗೋ ರೀತಿಯಲ್ಲಿ, ಅದರಲ್ಲೂ ಶಾಲಾ ಮಕ್ಕಳಿಗೆ ಅನುಕೂಲ ಆಗೋ ರೀತಿಯಲ್ಲಿ ಉತ್ತಮವಾದ ಸಹಕಾರ ನೀಡ್ತಾ ಇದ್ರೆ ಇಂಥ ಸಹಕಾರಗಳು ಅವರು ಅನೇಕ ಅವ್ರ ಜೀವನದಲ್ಲಿ ಕೊಡ್ಲಿ ಅಂತ ನಾವು ಕೇಳ್ಕೊಂತೀವಿ.
ಕೆ ಆರ್ ಅಶ್ವಥ್ ಅವ್ರಿಗೆ ಇವತ್ತು ಮೂವತ್ತೊಂಬತ್ತನೇ ಹುಟ್ಟುಹಬ್ಬ. ಆ ಹುಟ್ಟುಹಬ್ಬನ ಎಲ್ಲೆಲ್ಲೋ ಯಾವ ಕಡೆನೋ ಹೋಗಿ ಆಚರಿಸ್ಕೊಳ್ಳೋ ಬದಲು ನಮ್ಮ ಗ್ರಾಮದಲ್ಲಿ ಬಡವರಿಗೋಸ್ಕರ ಇವತ್ತು ಹೆಲ್ತ್ ಕ್ಯಾಂಪು, ಉಚಿತ ಆರೋಗ್ಯ ಶಿಬಿರ ಅಂತ ಸಾಹುಕಾರರುಗಳು ಎಲ್ಲೆಲ್ಲೋ ಹೋಗಿ ತೋರ್ಸ್ಕೊಳ್ತಾರೆ, ಅದು ಬಡವರು ತೋರ್ಸ್ಕೊಳ್ಳೋದಕ್ಕಾಗೋದಿಲ್ಲ. ಅದು ಅಂತ ಕಾರ್ಯಕ್ರಮನ ಇವತ್ತು ಅವನು ಹುಟ್ಟು ಹಬ್ಬದ ದಿವಸ ಹಮ್ಮಿಕೊಂಡಿದ್ದಾನೆ ಅಂತಂತಂದ್ರೆ ಆ, ನಿಜವಾಗ್ಲೂ ಅವನು ಅಜರಾಮರವಾಗಿ ಇದನ್ನ ನೆನ್ಸ್ಕೋಬೇಕಾಗತ್ತೆ. ಹಾಗೆ ನಮ್ಮ ಗ್ರಾಮದ ಶಾಲೆಗೆ ಇವತ್ತು ಶಾಲಾ ಬ್ಯಾಗ್ ಅನ್ನು ಮಕ್ಕಳಿಗೆ ಬ್ಯಾಗು ಮತ್ತೆ ಕಲಿಕಾ ಸಾಮಗ್ರಿಗಳನ್ನೆಲ್ಲ ಕೊಡೋ ಮುಖಾಂತರ ಹುಟ್ಟುಹಬ್ಬನ ಆಚರಿಸ್ಕೊಂಡಿದ್ದಾರೆ. ಆ ಅವರು ಇವತ್ತು ಹೇಳ್ಬೇಕು ಅಂತಂದ್ರೆ ಆರ್ಗದ್ದೆ ವಿ ಎಸ್ ಎಸ್ ಎನ್ ನಲ್ಲಿ ಎರಡು ಬಾರಿ ಸದಸ್ಯರಾಗಿ ಅವ್ರೆ. ಹಾಗೆ ಈ ಕೋನಸಂದ್ರ ಗ್ರಾಮಕ್ಕ ಆತನ ಚಿಕ್ಕ ಹುಡುಗನಿಂದಾನು ಅಷ್ಟೇ, ಏನಾದ್ರೂ ಒಂದು ಒಳ್ಳೇದ್ ಮಾಡ್ಬೇಕು, ಒಂದು ಒಳ್ಳೆ ಕೆಲ್ಸಗಳು ಮಾಡಿ ನಾನು ಒಂದು ಒಳ್ಳೆ ಇದ್ ಮಾಡ್ಬೇಕು ಅನ್ನೋದು ಅವ್ರ ಮ- ಕುಟುಂಬವರೇ ಆ ಜೀವನ ಪರ್ಯಂತವಾಗಿ ನಮ್ ಗ್ರಾಮಕ್ಕ ಒಳ್ಳೆ ಕೆಲ್ಸಗಳು ಮಾಡ್ಕೊಂಡ್ ಬಂದು ಇವತ್ತು ಈ ಗ್ರಾಮನ ಸುಮಾರು ಜನ ಬಡವರಿಗೆ ಯಾವುದೇ ಒಂದು ರೂಪದಲ್ಲಿ ಊಟದ್ದೇ ಇರ್ಬೋದು, ಇನ್ನೊಂದೇ ಇರ್ಬೋದು, ಎಲ್ಲಾ ರೀತಿಯಾದ ಸಹಕಾರ ಕೊಟ್ಕೊಂಡ್ ಬರ್ತಾ ಇದ್ದಾರೆ. ಹಾಗೆ ಅವರು ಮಾಜಿ ಚೇರ್ಮನ್ರು, ಅವ್ರ ಮೊಮ್ಮಗನಾಗಿ ಈ ಅಶ್ವಥ್ ಅವರು ನೆಕ್ಸ್ಟ್ ದಿನಗಳಲ್ಲಿ ವ್ಯವಸಾಯ ಸೇವಾ ಸಹಕಾರ ಸಂಘದ ಅಧ್ಯಕ್ಷರಾಗಿ ಏನು ಆಯ್ಕೆ ಆಗ್ತಾರೆ. ಅದು ಎಲ್ಲ ನಮ್ಗೆ ತುಂಬಾನೇ ಈ ಅವನ ಹುಟ್ಟುಹಬ್ಬ ದಿವಸ ಈ ಮಾತು ಹೇಳೋದಕ್ಕೆ ನನ್ಗೆ ತುಂಬಾ ಸಂತೋಷ ಆಗ್ತೈತೆ. ಹಾಗೆ ಇನ್ನು ಹಲವಾರು ಕೆಲಸಗಳನ್ನ ಅವನು ಎಡಗೈಯಲ್ಲಿ ಕೆಲಸ ಮಾಡಿರೋಂಥವ್ರನ್ನ ಬಲಗೈ ತಿಳಿಸ್ದೆ ಎಲ್ಲಾ ಕೆಲಸಗಳನ್ನ ಅವನು ಅಷ್ಟೇ, ಯಾವುದು ಏನೇ ಆಗಿದ್ರು ಅವನು ಯಾರನ್ನ ಊರ್ನ ಗ್ರಾಮಸ್ಥರೇ ಆಗಿದ್ರು ಆತನ ಕೇಳಿದಾಗ ಆತನ ಸ್ಪಂದಿಸಿ ನನ್ನ ವಿಚಾರ ಎಲ್ಲೂ ಬರೋದ್ ಬೇಡ, ನಿಮ್ಗೆ ಏನ್ ಬೇಕೋ ನಾನು ಸಹಾಯ ಮಾಡ್ತೀನಿ ಅಂತ ಅಂತ ಹೇಳೋ ಮುಖಾಂತರ ಅವನು ಕೆಲಸ ಮಾಡ್ಕೊಂಡ್ ಬರ್ತಾ ಇದ್ದಾನೆ. ಅವನಿಗೆ ಭಗವಂತ ಆಯುರ್ ಆರೋಗ್ಯ ಸುಖ ಶಾಂತಿ, ಇನ್ನೂ ಆತನು ಬಡವರ ದೀನದಲಿತರ ಪರವಾಗಿ ಕೆಲಸ ಮಾಡ್ಲು ಅವನಿಗೆ ಹೆಚ್ಚಿನ ಶಕ್ತಿ ನೀಡಲಿ ಅಂತಂತ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ.
ಈ ದಿನ ನಮ್ಮ ಅಣ್ಣನವರದ ಕೆ ಆರ್ ಅಶ್ವಥಪ್ಪನವರ ಹುಟ್ಟುಹಬ್ಬದ ಪ್ರಯುಕ್ತ ಆ, ಉಚಿತ ಹೆಲ್ತ್ ಕ್ಯಾಂಪು ಮತ್ತೆ ಶಾಲಾ ಮಕ್ಕಳ ಕಲಿಕಾ ಸಾಮಗ್ರಿ, ಹಾಗೆ ಬಡವರಿಗೆ ರೇಷನ್ ಕಿಟ್ಟು, ಈ ತರ ತುಂಬಾ ಅವರು ಸಾಮಾಜಿಕ ಸೇವೆಯನ್ನು ತೊಡಗಿಸಿಕೊಂಡು ನಮ್ಮೂರಿನ ಗ್ರಾಮದ ಶ್ರೇಯೋಭಿವೃದ್ಧಿಗೆ ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ, ಬಡವರಿಗೆ ಇದೇ ತರ ಕಾರ್ಯಕ್ರಮಗಳನ್ನ ಮಾಡ್ಕೊಂಡ್ ಬಂದಿದ್ದಾರೆ. ಇನ್ನು ಮುಂದೆ ಅವರು ಹೆಚ್ಚು ಕಾರ್ಯಕ್ರಮಗಳನ್ನು ಮಾಡುವ ಶಕ್ತಿ ಕೊಡ್ಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತೀನಿ.
ಸಮಸ್ತ ಗ್ರಾಮಸ್ಥರಿಗೆಲ್ಲರಿಗೂ ನನ್ನ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸಿ, ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಎಲ್ಲರೂ ಆ, ಈ ದಿನ ರಕ್ತದಾನ ಶಿಬಿರ ಹಾಗೂ ಎ ಕ್ಯಾಂಪು ಮತ್ತೆ ಸಾಮಾನ್ಯ ರೋಗಗಳ ಆ, ತಪಾಸಣೆ ಕೇಂದ್ರವನ್ನು ಆ, ಆರಂಭಿಸಿದ್ದೇವೆ. ಪ್ರತಿ ವರ್ಷಕ್ಕೂ ಪ್ರತಿ ವರ್ಷದಂತೆ ಈ ವರ್ಷವೂ ಶಾಲಾ ಮಕ್ಕಳಿಗೆ ಸ್ಕೂ ಬ್ಯಾಗು ಮತ್ತೆ ಪುಸ್ತಕ ಇತ್ಯಾದಿಗಳನ್ನು ವಿತರಣೆ ಮಾಡಿರ್ತೇವೆ. ಆ, ಹಾಗೂ ಸಂಜೆ ಆ, ರೇಷನ್ ಕಿಟ್ಗಳನ್ನು ವಿತರಿಸ್ತೇವೆ. ಪ್ರತಿ ವರ್ಷದಂತೆ ಶಾಲೆಗೆ ನಾವು ಬ್ಯಾಗ್ಗಳನ್ನು ನೀಡುತ್ತೇವೆ. ಇಲ್ಲಿ ಸಹಕರಿಸಿದಂತ ಎಲ್ಲ ನಮ್ಮ ಗ್ರಾಮಸ್ಥರಿಗೂ ಹಾಗೂ ನಮ್ಮ ಪಂಚಾಯಿತಿಯ ಎಲ್ಲ ಸುತ್ತಮುತ್ತಲಿನ ಗ್ರಾಮಸ್ಥರಿಗೂ ನನ್ನ ಧನ್ಯವಾದಗಳು.